ಈಗ ಎಲೆಕ್ಷನ್ ಮುಗಿದಿದೆ, ಲೋಕಸಭಾ ಎಲೆಕ್ಷನ್ ಯಾರು ಗೆಲ್ಬೋದು ಮಂಡ್ಯದಲ್ಲಿ?
ಹಾಂ, ಕುಮಾರಸ್ವಾಮಿ ಗೆಲ್ತಾರೆ ಸರ್.
ಕುಮಾರಸ್ವಾಮಿ ಖಂಡಿತ ಕಾಂಗ್ರೆಸ್ ಗ್ಯಾರಂಟಿಗಳ ಕೈಗಿಲ್ಲ,
ಖಂಡಿತ ಗೆಲ್ತಾರೆ. ಯಾವ ಕಾರಣಕ್ಕೂ ಗೆಲ್ಲಲ್ಲ ಕಾಂಗ್ರೆಸ್. ಯಾಕೆ ಜನದ ಒಂದು ವಾತಾವರಣ ಹಂಗದೆ ಇವತ್ತಿನ ಮಂಡ್ಯದ್ದು. ಇದಕ್ಕೆ ಕಾರಣ ಅವರು ಸರಿಯಾಗಿ ನೀರು ಬಿಡದೇ ಇರೋದೇ ಕಾರಣ. ಕಟ್ಟೆಯಲ್ಲಿ ನೀರು ಮಡಿಕೊಂಡು ನೀರು ಬಿಡದೇ ಇರೋದು ಜನಗಳಿಗೆ ತುಂಬ ರೋಷ ಎದ್ದೋಗಿದ್ರು. ಅದರಿಂದ ಕುಮಾರಸ್ವಾಮಿ ಲಕ್ಷ ಲೀಡಲ್ಲಿ ಗೆಲ್ತಾರೆ ಸರ್.
ಸರ್, ಲೋಕಸಭಾ ಚುನಾವಣೆ ಮುಗಿದಿದೆ, ಮಂಡ್ಯ ಕ್ಷೇತ್ರದಿಂದ ಯಾವ ಅಭ್ಯರ್ಥಿ ಗೆಲ್ಬಹುದು, ಯಾವ ಪಕ್ಷ ಗೆಲ್ಬಹುದು?
ಇಬ್ರು ಸಾಂಬಾರ್ ಇಬ್ರು ಬಲ ಬಲ ಹೇಳ್ತಾರೆ, ನಾವ್ ಗೆಲ್ತೀವಿ ಅಂತ ಇವ್ರು ಅಂತಾರೆ, ನಾವ್ ಗೆಲ್ತೀವಿ ಅಂತ ಅವ್ರು ಅಂತಾರೆ. ಯಾರು ಗೆಲ್ತಾರೆ ಅಂತ ನಾವು ಕಾದ್ ನೋಡ್ಬೇಕು. ಇದು ಗುಪ್ತ ಮತದಾನ, ಹಂಗಾಗಿ ನಾವು
ಅಲ್ಲ, ಒಂದು ಅಂದಾಜಿನ ಪ್ರಕಾರ ಯಾರು ಟ್ರೆಂಡ್ ಇದ್ದಾರೆ?
ಈಗ ಇವರು ಅಂಕಿ ಅಂಶದ ಪ್ರಕಾರ ಏನು ಒ ಬಿ ಸಿ ಇಷ್ಟು, ಎಸ್ ಸಿ ಎಸ್ ಸಿ ಇಷ್ಟು, ಲಿಂಗಾಯತ ಇಷ್ಟು, ಬ್ರಾಹ್ಮಣ ಇಷ್ಟು ಅಂತ ಲೆಕ್ಕ ಹಾಕೊಂಡು ಇವ್ರು ಕಾಂಗ್ರೆಸ್ನವ್ರು ಕೂತವ್ರೆ. ಅದು ಜೆ ಡಿ ಎಸ್ ಅಂತಾರೆ, ನಾವೇ ಗೆಲ್ಲೋದು ಅಂತ ಅವ್ರು ಹೇಳ್ತಾರೆ. ಬಟ್ ಯಾರು ಗೆಲ್ತಾರೆ ಅವರು ನಾವು ಮೇನ್ ನಾಲ್ಕನೇ ಹಾ ಪೈಪೋಟಿ ಅಂತ ಇದೆ.
ಒಟ್ಟ ತೀವ್ರ ಹೋರಾಟ ಇದೆ ಅಂತ ಹೇಳ್ತೀರಾ? ಲೋಕಸಭಾ ಚುನಾವಣೆ ಮುಗಿದಿದೆ, ಮಂಡ್ಯ ಲೋಕಸಭಾ ಚುನಾವಣೆ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಮತ್ತು ಸ್ಟಾರ್ ಚಂದ್ರು ಇದ್ದಾರೆ, ಯಾರು ಗೆಲ್ಬಹುದು ಸರ್?
ಕುಮಾರಸ್ವಾಮಿ ಅಣ್ಣವರು ಕನ್ಫರ್ಮ್ ಗೆಲ್ತದೆ, ಕನ್ಫರ್ಮ್ ಗೆಲ್ತದೆ.
ಕುಮಾರಸ್ವಾಮಿ ಗೆಲ್ತಾರೆ ಪಕ್ಕ, ಕನ್ಫರ್ಮ್ ಸರ್. ಯಾರು ಗೆಲ್ಬೋದು?
ಕುಮಾರ್ ಕುಮಾರಣ್ಣನ ಕುಮಾರಣ್ಣನ ಒಂದ್ ಲಕ್ಷ ಲೀಡರ್ ಗೆಲ್ತಾರ, ಖಂಡಿತ ಗೆಲ್ತಾರ, ಗೆಲ್ಲಲ್ಲ.
ಖಂಡಿತ ಸ್ಟಾರ್ ಚಂದ್ರು ಗೆಲ್ಲಲ್ವಾ ಸರ್?
ಅಣ್ಣ ಪಕ್ಕ ಕುಮಾರಣ್ಣನೇ ಬರೋದು, ಪಕ್ಕ ಅಣ್ಣ.
ಗ್ಯಾರಂಟಿ
ನಮ್ಮ ಮಂಡ್ಯದಲ್ಲಿ ಕುಮಾರಣ್ಣನೇ ಪಕ್ಕ.
ಸರ್?
ಅಣ್ಣ ನಮ್ಮದು J D S J D S ಗೆಲ್ಲೋದು ಪಕ್ಕ.
ಹಾ, ಕುಮಾರಸ್ವಾಮಿ ಗೆಲ್ತಾರೆ ಸರ್?
ಕುಮಾರಸ್ವಾಮಿ ಅವರು ಸರ್ ಗೆಲ್ಲೋದು.
ಖಂಡಿತ ಕುಮಾರಸ್ವಾಮಿ ಅವರು.
ಹಾಂ, ಖಂಡಿತ ಸರ್.
ಯಾರು ಗೆಲ್ತಾರೆ?
ಇವರು ಕುಮಾರಸ್ವಾಮಿ ಸ್ವಲ್ಪ ಇದಾಗ್ಬೋದು, ಅವರು ಗೆಲ್ತಾರೆ ಅಂತ.
ಗೆಲ್ತಾರೆ ಅಂತೀರಾ ಸರ್?
ಇಲ್ಲಾಂದ್ರೆ ಇವರು.
ಯಾರು ಗೆಲ್ತಾರೆ?
ಸರ್, ಈಗ ಸರ್ಕಾರದ ಪರವಾಗಿ, ಈಗ ಮಹಿಳೆಯರ ಪರವಾಗಿ, ಮತ್ತೆ ಅವರು ಸರ್ಕಾರ ಈಗ ಸುಮಾರು ಒಂದು ವರ್ಷ ತುಂಬಿ ಹೇಳದ ರೀತಿಯಲ್ಲಿ ಅವ್ರು ಮಾತು ಕೊಟ್ಟಂತೆ ನಡ್ಕೊಂಡಿದ್ದಾರೆ ಅದು ರಾಜ್ಯ ಸರ್ಕಾರ. ಹಾಗಾಗಿ ಈ ಬಾರಿ ಮಹಿಳೆಯರು ಈ ಸಾರಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಮೋಸ ಮಾಡಲ್ಲ. ಯಾಕೆಂದರೆ ಅವ್ರಿಗೆ ರೀತಿ ಅನುಕೂಲ ಮಾಡಿಕೊಟ್ಟ ಮೇಲೆ ಅವರು ಅನುಕೂಲ ಮಾಡೋ ರೀತಿಯಲ್ಲಿ ಅವರು ಅವಕಾಶ ಮಾಡಿಕೊಡ್ಬೇಕು ವಿನಃ ಅವರು ನಾವು ಅದನ್ನು ದೃಷ್ಟಿ ಇಟ್ಕೊಂಡು ನಾವು ಕೂಡ ಅದನ್ನೇ ಹೇಳ್ತಾ ಇದ್ದೀವಿ. ಬಟ್ ಇಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಒಕ್ಕಲಿಗ ಪ್ರಾಬ್ಲಮ್ಮೇ ಇರ್ಬೋದು, ಆದರೆ ಇಲ್ಲಿ ಅಹಿಂದ ವರ್ಗ ಮತಗಳು ಮತ್ತು ಇನ್ನಿತರ ಎಲ್ಲ ವರ್ಗದ ಏನೈತೆ ಅದರಲ್ಲಿ ಅವರಿಗೆ ಯಾವುದೇ ರೀತಿಯಲ್ಲಿ ಅವ್ರಿಗೆ ಸೌಲ ಸೌಲಭ್ಯಗಳನ್ನು ಅವರು ಬರ್ತಾರೆ.
ಕಾಂಗ್ರೆಸ್ ಗೆಲ್ತೀರಾ ಅಂತ ಹೇಳ್ತೀರಾ?
ಪಕ್ಕ ಈ ಸಾರಿ ಕಾಂಗ್ರೆಸ್ಸು ವಿನ್ ಆಗುತ್ತೆ ಸರ್.
ಖಂಡಿತ ಸರ್. ಯಾರು ಗೆಲ್ತಾರೆ?
ಒಟ್ಟಿನಲ್ಲಿ ಹೇಳಬೇಕು ಅಂದರೆ ನಮಗೆ ಸಿದ್ದರಾಮಯ್ಯ ಅವರು ಮಾಡೋ ಕೆಲಸ ಎಲ್ಲ ಮಾಡೋರು. ಅವ್ರು ಹೇಳೋದು ಮಾತಿನಂತೆ ನಡ್ಕೊಂಡವ್ರೆ. ಇವತ್ತು ಹೆಂಗಸ್ರುಗಳು ಏನು ಹೇಳಿದರೆ ಅದೇ ಮಾತಿನಂತೆ ಅವರು ನಮ್ಮ ಕಡೆ ಏನು ತಿರುಗಿಬಿಟ್ರೆ ಅಣ್ಣ, ಯಾವುದೇ ಕಾರಣಕ್ಕೂ ಇದು ಕುಮಾರಸ್ವಾಮಿ ತುಂಬ ಡೌಟೆ. ಈ ಸಲ ಫೈಟು ಅಂದರೆ ಇದೇ ಫೈಟು. ಏನು ಅವಮಾನ ಒಂದು ಐದು ಸಾವಿರದ ಒಳಗೆ ಇಲ್ಲ ಒಂದು ಎರಡು ಸಾವಿರದ ಒಳಗೆ ಕಾಂಗ್ರೆಸ್ಸು ಫೈಟ್ ಮಾಡಿದ್ರು.
ಯಾರು ಗೆಲ್ತಾರೆ? ಕಾಂಗ್ರೆಸ್ ಗೆಲ್ತಾರೆ.
ಹಾಂ, ಫೈಟ್ ಮಾಡಿ.
ಮಂಡ್ಯದಲ್ಲಿ ಪರ ವಿರೋಧ ಎರಡೂ ಇರ್ತವೆ. ಈಗ ಕುಮಾರಸ್ವಾಮಿ ಅವರು ಹಿಂದಿನಿಂದನೂ ಕೆಲಸ ಕಾರ್ಯಗಳು ಮಾಡ್ಕೊ ಬಂದವ್ರೆ. ಈಗ ಸ್ಟಾರ್ ಚಂದ್ರು ಕಾಂಗ್ರೆಸ್ಸಿಂದ ಹೊಸ ಮುಖ. ಈಗ ಹೆಚ್ಚು ಮಂಡ್ಯ ಜಿಲ್ಲೆ ಜೆ ಡಿ ಎಸ್ ಬೆಲ್ಟ್ ಆಗಿರೋದ್ರಿಂದ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮೈತ್ರಿಯವರು ಅತ್ಯಧಿಕ ಮತಗಳಿಂದ ಗೆಲ್ಬೋದು ಅಂತ ನಮ್ಮ ಅಭಿಪ್ರಾಯ ಸರ್.
ಸರ್ ಯಾರು ಗೆಲ್ತಾರೆ ಸರ್?
ಖಂಡಿತ ಖಂಡಿತ ಕುಮಾರಸ್ವಾಮಿ ಅವರೇ ಗೆಲ್ತಾರೆ ಅನ್ನೋದು ನಮ್ಮ ಭಾವನೆ ಸರ್.
ಸರ್ ಯಾರು ಗೆಲ್ತಾರೆ?
ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರೇ ವಿನ್ನು, ಎರಡು ಲಕ್ಷ ಚಿಲ್ಲರೆ ಲೀಡು.
ಹೌದಾ? ಹೌದು, thanks sir.
ಸರ್, ಯಾರು ಗೆಲ್ತಾರೆ?
ಕುಮಾರಸ್ವಾಮಿ ಅವರೇ ಗೆಲ್ತಾರೆ.
ಖಂಡಿತ?
ಖಂಡಿತ.
ಕುಮಾರಸ್ವಾಮಿ ಅವರೇ ಗೆಲ್ತಾರೆ.
ಕುಮಾರಸ್ವಾಮಿ ಗೆಲ್ತಾರೆ?
ಹೌದು.
ಖಂಡಿತ?
ಖಂಡಿತ.
Okay, thank you sir.
Kumaraswamy ಅವರೇ ಗೆಲ್ಲೋದು.
ಖಂಡಿತ?
ಖಂಡಿತ.
ಮಂಡ್ಯ ಜಿಲ್ಲೆಯಲ್ಲಿ ಕುಮಾರಸ್ವಾಮಿ ಅವರು ಜಯಗಳಿಸೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಖಂಡಿತ?
ಖಂಡಿತ ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಸರ್.
ಸರ್, ಯಾರು ಗೆಲ್ಬೋದು?
ಕುಮಾರಸ್ವಾಮಿ ಅವ್ರು ಗೆಲ್ತಾರೆ, ಆದ್ರೆ ಲೀಡ್ ಎಷ್ಟು ಅಂತ ಇನ್ನೂ ಕನ್ಫರ್ಮ್ ಆಗಿಲ್ಲ. ಲೀಡ್ ಒಂದ್ ಎರಡು ಲಕ್ಷದ ಮೇಲೆ ಹೊರತು ಲೀಡ್ ಕಮ್ಮಿ ಇಲ್ಲ ಕುಮಾರಣ್ಣ.
ಸರ್, ಯಾರು ಗೆಲ್ಬೋದು?
ಕುಮಾರಣ್ಣ ಗೆಲ್ತಾರೆ.
ಸರ್?
ಅಣ್ಣ, ಕುಮಾರಣ್ಣ ಗೆದ್ದ ಆಗೋಗಿದೆ. ಯಾರು ಏನೇ ಅನ್ಕೊಂಡ್ರು ಕೂಡ ಏನೂ ಇಲ್ಲ. ಕುಮಾರಣ್ಣ ಗೆದ್ದಾಗದೆ. ಮಂಡ್ಯ ಎಂ ಪಿ ಕುಮಾರಣ್ಣನೇ. ಮಂಡ್ಯ ಕುಮಾರಣ್ಣಯಿಂದನೇ ಮಂಡ್ಯ ಅಭಿವೃದ್ಧಿ ಆಗೋದು ಅಂತೂ ಗ್ಯಾರಂಟಿ.
ಅಣ್ಣ, ಕುಮಾರಸ್ವಾಮಿ ಗೆಲ್ತಾರೆ ಕಣ, ಖಂಡಿತ ಗೆಲ್ತಾರೆ ಕಣ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.